Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ, ಮುಂದೆ ಏನಾಗ್ಬೋದು ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮನೆ ಬಿಟ್ಟು ಹೋಗಿರ್ತಾಳೆ. ಇದರಿಂದ ಎಲ್ಲರೂ ಗಾಬರಿ ಆಗ್ತಾರೆ. ಸೂರ್ಯ ಅಂತೂ ಫುಲ್ಲು ಟೆನ್ಷನ್ನಲ್ಲಿ ಮೀನಾ ಎಲ್ಲೋದ್ಲು ಅಂತ ಹೇಳಿ ಹುಡುಕ್ತಾ ಇರ್ತಾನೆ. ಮೀನನಿಗೆ ಎಲ್ಲಾದರೂ ಅಪಾಯ ಆಗಿದೆಯಾ ಅವಳಿಗೆ ಅಂತ ಹೇಳಿ ತುಂಬ ಹೆದರ್ಕೊತಾ ಇರ್ತಾನೆ. ಈ ಕಡೆ ಕ್ರಿಶು ಆಡೋದು ನೋಡಿ ಅವರ ಅಜ್ಜಿ ಹೇಳ್ತಾ ಇರ್ತಾರೆ ಮಗಳ ಹತ್ರ, ನೋಡು ಅವನಿಗೆ ನಿಜ ಗೊತ್ತಾದರೆ ತುಂಬ ಕಷ್ಟ, ನಾವು ಹುಷಾರಾಗಿರಬೇಕು ಅಂತ ಹೇಳಿದಾಗ ಈ ಕಡೆ ಕ್ರಿಶ್ ಅದನ್ನು ಕೇಳಿಸ್ಕೊಂಡು, ಅತ್ತೆ ನೀವು ನಮ್ಮಮ್ಮನ ಅಂತ ಹೇಳಿದಾಗ, ಇಲ್ಲ ಕಣಪ್ಪ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕ್ರಿಶ್ಗೂ ಅನುಮಾನ ಬಂದಿರುತ್ತೆ. ಆದರೆ ರೋಹಿಣಿ ಏನೂ ಮಾತಾಡದೆ ಸುಮ್ಮನೆ ಇರ್ತಾಳೆ. ಯಾಕಂದರೆ ಅವನಿಗೆ ಕಣ್ಣು ಕಾಣದೇ ಇರುವುದರಿಂದ ಅವನಿಗೆ ನಿಜ ಏನೂ ಗೊತ್ತಾಗಲ್ಲ. ಈ ಕಡೆ ಮೀನಾ ವಾಪಸ್ ಮನೆಗೆ ಬಂದಾಗ ಶಾಂತಿಯವರಿಗೆ ಗಾಬರಿ ಆಗುತ್ತೆ, ಇವಳೇನು ವಾಪಸ್ ಬಂದಿದ್ದಾಳಲ್ಲ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಮೀನಾ ಕಾಣ್ದಿರ ಇದ್ದರೆ ಹೋಗಿ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಅವಳನ್ನು ಹುಡುಕಿಸ್ಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ ಬಂದ ತಕ್ಷಣ, ಮೀನಾ ಎಲ್ಲೋಗಿದ್ದೆ ನೀನು, ಹೇಳ್ದಿರ ಕೇಳ್ದಿರ, ನನಗೆಷ್ಟು ಭಯವಾಯಿತು, ನಿನಗೇನಾದರೂ ಅಪಾಯ ಆಗಿದೆಯಾ ಅಂತ ಹೇಳಿ ಇಷ್ಟೇ ಹೆದ್ರುಕೊಂಡೆ ಅಂದಾಗ, ಇಲ್ಲ ನಾನು ಇವಳಿಗೆ ಹೇಳಿದೆ ಅಂತ ಹೇಳಿ ತಂಗಿ ತೋರಿಸಿದಾಗ ಶ್ರುತಿ ಇಲ್ಲ ನಾನು ಏನೂ ಗೊತ್ತಾಗಲಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಹೋಗಬೇಕಾದ್ರೆ ಹೇಳಬೇಕಾದ್ರೆ ಅವಳು ಫೋನಲ್ಲಿ ಇರ್ತಾಳೆ. ಆಯಿತು ಸರಿ ಅಂತ ಹೇಳೋದು ಕೇಳಿ ಮೀನಾ ಇವಳು ಕೇಳಿಸ್ಕೊಂಡಿದ್ದಾಳೆ ಅಂತ ಹೇಳಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಈ ಕಡೆ ಸರಿ ಎಲ್ಲೋಗಿದ್ದೆ ಏನು ಅಂತ ಕೇಳಿದಾಗ, ಇಲ್ಲ ನಾನು ಕೆಲಸದ ಮೇಲೆ ಹೋಗಿದ್ದೆ, ಹಾಗಾಗಿ ಬರೋದು ಲೇಟಾಯಿತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you very much. ಹಾಗೆ ಪೂರ್ತಿ ವಿಡಿಯೋ ನೋಡ್ತಾಯಿರಿ.